ಪ್ರಿಯ ವೀಕ್ಷಕರೇ, kali ಮತ್ತು kalki ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಕಳೆದ ಎರಡು ದಿನಗಳಿಂದ ಬೆರಕೆ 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 ಎಂಬ ಹೆಸರನ್ನು ಕೇಳ್ತಾ ಇದ್ದೀವಿ. ಕಾರಣ ಇಷ್ಟೇ ವೀಕ್ಷಕರೇ, ಪ್ರಪಂಚಕ್ಕೆ ಹೆಸರುವಾಸಿಯಾದ ಒಂದು ದೇವಸ್ಥಾನವಿದೆ. ಆ ದೇವಸ್ಥಾನವೇ ನಮ್ಮ ತಿರುಪತಿ ತಿಮ್ಮಪ್ಪನ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಕೊಡುವ ಪ್ರಸಾದ ರೂಪದಲ್ಲಿ ಕೊಡುವ ಲಡ್ಡುವನ್ನು ಕಲಬೆರಕೆ ಮಾಡಿ ಭಕ್ತಾದಿಗಳಿಗೆ ಹಂಚಲಾಗುತ್ತಿದೆ. ಈ ಲಡ್ಡು, ಈ ತಿರುಪತಿಯ ಲಡ್ಡು ಕೋಟ್ಯಾಂತರ ಹಿಂದೂಗಳ ಭಾವನೆಗಳಿಗೆ ಅವಮಾನ ಮಾಡಿದ್ದಾರೆ. ಈ ತಿರುಪತಿಯ ಲಡ್ಡುವಿನಲ್ಲಿ ಯಾವುದನ್ನು ಮಿಶ್ರಣ ಮಾಡಿದ್ದಾರೆ, ಏನೇನು ಮಿಶ್ರಣ ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಯಾರು ಮಾಡಿದ್ದಾರೆ ಎಂಬ ತನಿಖೆಯು ಆಂಧ್ರ ಪ್ರದೇಶ ಸರ್ಕಾರದಿಂದ ಮೊನ್ನೆಯಷ್ಟೇ ಆದೇಶ ನೀಡಲಾಗಿದೆ. ಕೋಟ್ಯಾಂತರ ಹಿಂದೂ ಭಕ್ತರ ಮನಸ್ಸಿಗೆ ಘಾಸಿ ಉಂಟು ಮಾಡಿರುವ ಇದರ ಹಿಂದಿರುವ ವ್ಯಕ್ತಿ ಮತ್ತು ಸಂಸ್ಥೆಗಳ ವಿರುದ್ಧ ಆಂಧ್ರ ಪ್ರದೇಶದ ಚಂದ್ರಬಾಬು ನಾಯ್ಡು ಸರ್ಕಾರ ತನಿಖೆಗೆ ಆದೇಶ ನೀಡಲಾಗಿದೆ. ಆ ಆದೇಶದಂತೆ ತನಿಖೆ ನಡೆಯುತ್ತಿದೆ. ತಿಮ್ಮಪ್ಪನ ಲಡ್ಡು ತಯಾರಿಕೆಯಲ್ಲಿ ತುಪ್ಪದ ಬದಲಿಗೆ ಪ್ರಾಣಿಗಳ ಕೊಬ್ಬು ಬಳಕೆ ಮಾಡುತ್ತಿದ್ದರು. ತಿಮ್ಮಪ್ಪನ ಪ್ರಸಾದವನ್ನು ಕಲುಷಿತ ಮಾಡಿದ್ದಾರೆ. ಲಡ್ಡು ಪ್ರಸಾದದಲ್ಲಿ ಹಂದಿ, ದನದ ಕೊಬ್ಬು ಮತ್ತು ಮೀನಿನ ಎಣ್ಣೆಯ ಅಂಶ ಇರುವುದು ಪ್ರಯೋಗಾಲಯದಲ್ಲಿ ಸಾಬೀತಾಗಿದೆ. ಗುಜರಾತ್ ಮೂಲದ N D D B corp limited ಪ್ರಯೋಗಾಲಯದ ವರದಿಯನ್ನು ದೃಢಪಡಿಸಲಾಗಿದೆ. ಲ್ಯಾಬ್ಗೆ ಕಳುಹಿಸಿದ ತುಪ್ಪದ ಸ್ಯಾಂಪಲ್ನಲ್ಲಿ ಈ ಅಂಶಗಳ ಇರುವುದು ದೃಢಪಟ್ಟಿದೆ ಎಂದು ತಿಳಿಸಲಾಗಿದೆ. ತಿರುಪತಿ ಲಡ್ಡು ತಯಾರಿಕೆಗೆ ನಂದಿನಿ ತುಪ್ಪ ಬಳಕೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಕೆ ಎಂ ಎಫ್ ಈ ಆರೋಪದ ಬಗ್ಗೆ ಸ್ಪಷ್ಟನೆ ನೀಡಿದೆ. ಬೆಂಗಳೂರಿನಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಕೆ ಎಂ ಎಫ್ ಅಧ್ಯಕ್ಷ ಭೀಮಾ ನಾಯಕ್, ಚಂದ್ರಬಾಬು ಹೇಳಿಕೆಗೂ ನಮ್ಮ ನಂದಿನಿ ಬ್ರ್ಯಾಂಡ್ಗೂ ಸಂಬಂಧವಿಲ್ಲ. ಆದರೆ ಕಳೆದ ನಾಲ್ಕು ವರ್ಷಗಳಿಂದ ತಿರುಪತಿಗೆ ನಂದಿನಿ ತುಪ್ಪ ಅಲ್ಲಿ ಪೂರೈಕೆ ಆಗಿಲ್ಲ ಮತ್ತು ಈಗಷ್ಟೇ ತಿರುಪತಿಗೆ ನಂದಿನಿ ತುಪ್ಪ ಪೂರೈಕೆ ಮಾಡಲಾಗುತ್ತಿದೆ ಎಂದು ಭೀಮಾ ನಾಯ್ಕ್ ಸ್ಪಷ್ಟನೆ ನೀಡಿದರು.
ಲಡ್ಡು ಪ್ರಸಾದಕ್ಕೆ ಬಳಸಲಾದ ತುಪ್ಪವು ಶುದ್ಧವಾಗಿರದೆ ಅದರಲ್ಲಿ ಸಸ್ಯಜನ್ಯ, ಪ್ರಾಣಿಜನ್ಯ ಪದಾರ್ಥಗಳಿದ್ದವು ಎಂದು ವಿವಿಧ ಪ್ರಯೋಗಾಲಯಗಳು ತಿಳಿಸಿವೆ ಎಂದು ತಿರುಮಲ ತಿರುಪತಿ ದೇವಸ್ಥಾನದ ಅಧಿಕಾರಿಗಳು ಖಚಿತಪಡಿಸಿದ್ದಾರೆ. ತಾಳೆ ಎಣ್ಣೆ, ಗ್ರೇಪ್ ಸೀಡ್, ಲಿನ್ಸೀಡ್, ಹಂದಿಯ ಕೊಬ್ಬು, ದನದ ಮಾಂಸದ ಅಂಶವು ಕಡಿಮೆ ಪ್ರಮಾಣದಲ್ಲಿ ತುಪ್ಪದಲ್ಲಿ ಬೆರೆತಿದೆ ಎಂದು ವರದಿ ನೀಡಲಾಗಿದೆ. ಪರಿಶುದ್ಧ ಹಾಲಿನ ಕೊಬ್ಬಿನ ಪ್ರಮಾಣವು ತೊಂಬತ್ತೈದು ಪಾಯಿಂಟ್ ಅರವತ್ತೆಂಟರಿಂದ ನೂರ ನಾಲ್ಕು ಪಾಯಿಂಟ್ ಮೂವತ್ತೆರಡು ಎಂದು ಪರಿಣಿಗ ಪರಿಗಣಿಸಲಾಗುತ್ತದೆ. ಆದರೆ ಕೆಲ ತಿಂಗಳ ಮುನ್ನ ತಯಾರಿಸಲಾದ ಲಡ್ಡುವಿನಲ್ಲಿ ತುಪ್ಪದ ಪರೀಕ್ಷೆಯಲ್ಲಿ ಈ ಪ್ರಮಾಣ ಇಪ್ಪತ್ತು ಎಂದು ವರದಿಯಲ್ಲಿ ತಿಳಿಸಲಾಗಿದೆ ಮತ್ತು ಕಳಪೆ ಗುಣಮಟ್ಟದ ಲಡ್ಡು ತಯಾರಿಸಲಾಗಿದೆ. ಲಡ್ಡು ತಯಾರಿಸುವ ಕಂಪನಿಯಾದ A R Dairy Food Private Limited ಕಂಪನಿಯು ಶುಕ್ರವಾರ ಸ್ಪಷ್ಟನೆ ನೀಡಿದೆ. ತಾವು ತಯಾರಿಸಿ ಪೂರೈಸಿದ ತುಪ್ಪಗಳಲ್ಲಿ ಪ್ರಾಣಿಗಳ ಕೊಬ್ಬು ಸೇರಿಸಿಲ್ಲ ಎಂದಿದೆ. ಆದರೆ ಒಂದು ಮೂರು ಪರ್ಸೆಂಟ್ ಕೊಬ್ಬಿನ ಅಂಶಗಳು ಇರಬಹುದೆಂದು ಕಂಪನಿಯೂ ಸಹ ಒಪ್ಪಿಗೆ ನೀಡಲಾಗಿದೆ. ಅಂದರೆ ತನ್ನ ತಪ್ಪನ್ನು ಒಪ್ಪಿಕೊಂಡಂತಾಗಿದೆ. ದೇಶಾದ್ಯಂತ ಪ್ರತಿ ಕೆ ಜಿ ತುಪ್ಪದ ಬೆಲೆ, ಮಾರ್ಕೆಟ್ ಬೆಲೆ, ಅಸಲಿ ಬೆಲೆ ಐನೂರು ರೂಗಳಾಗಿದೆ. ಆದರೆ ತಮಿಳುನಾಡಿನ ಎ ಆರ್ ಡೈರಿ ಕಂಪನಿಯು ತಿರುಪತಿ ದೇವಾಲಯಕ್ಕೆ ಪ್ರತಿ ಕೆ ಜಿಗೆ ಮುನ್ನೂರು ಇಪ್ಪತ್ತು ರೂಗಳಂತೆ ತುಪ್ಪವನ್ನು ಕಳಿಸಿಕೊಡಲಾಗುತ್ತಿತ್ತು ಎಂದು ತಿಳಿಸಲಾಗಿದೆ. ಒಂದು ಕೆ ಜಿ ಐನೂರು ರೂಪಾಯಿ ತುಪ್ಪದ ಬೆಲೆಯಾದರೆ ಈ ಕಂಪನಿ ಮುನ್ನೂರು ಇಪ್ಪತ್ತು ರೂಗೆ ಹೇಗೆ ಕೊಡುತ್ತಿತ್ತು? ಇದು ಭ್ರಷ್ಟಾಚಾರದ ವಾಸನೆ ಮತ್ತು ಪರಿಶುದ್ಧವಲ್ಲದ ತುಪ್ಪ ಮತ್ತು ಇತರ ಕಳಪೆ ತುಪ್ಪವನ್ನು ಪೂರೈಕೆ ಮಾಡುತ್ತಿತ್ತು. ಇದರ ಬಗ್ಗೆ ಒಬ್ಬ ವಕೀಲರು ಸುಪ್ರೀಂ ಕೋರ್ಟಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಭಾರತದ ಹಿಂದೂಗಳ ಶ್ರದ್ಧಾ ಕೇಂದ್ರ ತಿರುಪತಿಯಲ್ಲಿ ಕಳಪೆ ಗುಣಮಟ್ಟದ ಮತ್ತು ಅಸಹ್ಯವಾದ ತುಪ್ಪವನ್ನು ಪ್ರಸಾದ ರೂಪದಲ್ಲಿ ನೀಡಿದ್ದಾರೆ ಎಂದು ವಕೀಲರೊಬ್ಬರು ಸುಪ್ರೀಂ ಕೋರ್ಟಿನಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ಈ ಅರ್ಜಿಯನ್ನು ಸುಪ್ರೀಂ ಕೋರ್ಟು ಸಹ ಪರಿಗಣನೆ ತೆಗೆದುಕೊಂಡು ವಿಚಾರಣೆಗೆ ಸಮ್ಮತಿ ಸೂಚಿಸಿದೆ. ಪ್ರಿಯ ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಗ್ತಾರೆ, ನಗುತ್ತಾರೆ. ಧನ್ಯವಾದಗಳು.